ತಂದೆ ಬೇಗನೆ ಸತ್ತಿದ್ದ, ಒಂದು ಮಗು ಆದ ಮೇಲೆ ಸತ್ತಿದ್ದ. ಅವರವ್ವ ಅದನ್ನು ಚಂದಗ ಜೋಪಾನ ಮಾಡಿಕೊಂಡು ಬೆಳೆಸಿದ್ಲು. ತಾಯಿಗೆ ಮುಪ್ಪಾಯ್ತು, 70 ದಾಟಿತು, ಸರಿಯಾಗಿ ಹೇಳಾಕ್ ಬರುವಲ್ದು, ಕುಂದ್ರಾಕ್ ಬರುವಲ್ದು. ಮಗ ಸ್ವಲ್ಪ ದೊಡ್ಡವಾದ, ಏನಾರ ಉದ್ಯೋಗ ಮಾಡ್ಬೇಕಲ್ಲ ಮಗ. ತಾಯಿ ಹೇಳ್ತಾಳ ಮಗನಿಗೆ, ನನಗ ಮುಪ್ಪಾಗೈತೆಪ್ಪ, ಇನ್ನು ಮುಂದೆ ನಾ ತಂದು ನಿನಗೆ ಹಾಕಾಕ ಆಗುದಿಲ್ಲ, ಮಾಡಿ ಹಾಕಾಕ ಆಗುದಿಲ್ಲ, ಇನ್ನು ಮ್ಯಾಲ ನೀ ತಿಳಿದ ಬಾಳೆ ಮಾಡ್ಬೇಕು ಅಂತ ಹೇಳಾಕತ್ತಿದ್ಲು. ನಾ ಏನ್ ಮಾಡ್ಬೇಕು ತಿಳಿದ ಬಾಳೆನು ಏನ್ ಮಾಡ್ಬೇಕು ಹೇಳು? ಹೊಲ ಐತೇನು ಮಾಡಾಕ ಇಲ್ಲ, ಮನೆ ಐತೇನು ಇಲ್ಲ, ಹಣ ಐತೇನು ಇಲ್ಲ, ಯಾವುದು ಸಂಪತ್ತಿಲ್ಲ, ಮಾಡಂದ್ರ ನಾನೇನ್ ಮಾಡ್ಲಿ? ನಿನ್ನದನ್ನೋದು ಆಸ್ತಿ ಏನಾರ ಐತೇನ ಅಂತ ಕೇಳ್ದ ಮಗ. ಏನೂ ಇಲ್ಲ. ಒಂದೈತ್ ನೋಡಪ್ಪ ಅಂತ ಹೇಳಿದ್ಲು. ಹಾಸಿಗೆ ಹಿಡಿದಿದ್ಲು, ಒಂದೈತ್ ನೋಡಪ್ಪ ಅಂದ್ಲು. ಏನದು? ಒಂದು ತಾಟು, ಮಣ್ಣಿನ ತಾಟ. ಅದು ಪರ್ಯಾಣ ಅಂತಿದ್ರಲ್ಲ ಹಿಂದಿನ ಕಾಲಕ್ಕೆ. ಬಹುಶಃ 50 ವರ್ಷದ ಹಿಂದಿನ ಹಿರಿಯರು ಪರ್ಯಾಣದೊಳಗೆ ಉಂಡಾರ, ಈಗಿನವ್ರಿಗೆ ಗೊತ್ತಿಲ್ಲ ಅವು ಪರ್ಯಾಣ ಅಂದ್ರ. ಮಣ್ಣಿನ ಮುಚ್ಚಳದಂಗ ತಾಟಿನಂಗ ಇರ್ತಿದ್ವು, ಅವಕ್ಕೆ ಪರ್ಯಾಣ ಅಂತಿದ್ರು. ಅಂತಹದ್ದೊಂದು ಮಗನ ಕೈಯಾಗ ಕೊಟ್ಲು, ಇದು ಪರ್ಯಾಣ, ಈ ತಾಟು ತಗೋ, ಇದು ಹಿರಿಯರು ಮಾಡಿದ ಆಸ್ತಿ, ಇದನ್ನ ಹೆಂಗ ಬಳಸಿಕೊಂತಿ ಬಳಸಿಗೋ ಅಂತೇಳಿ ಆ ಹುಡುಗನ ಕೈಯಾಗ ಕೊಟ್ಲು, ಮಗನ ಕೈಯಾಗ. ಮಣ್ಣಿನ ಪರ್ಯಾಣವನ್ನ ಅಂದ್ರ ಮಣ್ಣಿನ ತಾಟನ್ನ ಹಿಂಗ ಕೊಟ್ಟ ಕೂಡ್ಲೇನೆ ಹುಡುಗಂದ ಇದನ್ನ ತಗೊಂಡು ಏನ್ ಬಳಸ್ಬೇಕು? ಹಿಡ್ಕೊಂಡು ನೋಡ್ತೀವಿ ಹುಡುಗ, ಒಂದ್ ಅರ್ಧ ತಾಸು ವಿಚಾರ ಮಾಡ್ತು, ತಾಸು ವಿಚಾರ ಮಾಡ್ತು, ಕತ್ತಲೆ ಆವರಿಸಿದ. ಇದೇನು ಕತ್ತಲೆ? ಮಣ್ಣಿನ ತಾಟ ಹಿಡ್ಕೊಂಡು ನಮ್ಮವ್ವ ಇದನ್ನ ಸೂಕ್ಷ್ಮವಾಗಿ ಬಳಸು, ವಿಚಾರ ಮಾಡಿ ಬಳಸು ಅಂದ್ಲಾಕಿ. ಒಂದು ಶಬ್ದ ಹೇಳಿದ್ಲ, ಆ ತಾಟ್ ಕೊಟ್ಟು ಇದನ್ನು ವಿಚಾರ ಮಾಡಿ ಬಳಸು. ವಿಚಾರ ಮಾಡಿದ ಮಾಡಿದ ಒಂದ್ ದಿನ ಪೂರ್ತಿ ಹೋಯ್ತು, 2 ದಿನ ಹೋಯ್ತು, ಇನ್ನೇನು ವಿಚಾರ ಮಾಡೋದೈತಿ ಇದನ್ನ ಹಿಡ್ಕೊಂಡು ಅಂದವನ ಇದನ್ನ ಹಿಡ್ಕೊಂಡು ಭಿಕ್ಷಾ ಬೇಡೋದು ಒಂದೇ ದಾರಿ ಅಂತ ಹೇಳಿ ಆ ತಾಯಿ ಕೊಟ್ಟಿರ್ತಕ್ಕಂಥ ಮಣ್ಣಿನ ತಾಟನ್ನು ತಗೊಂಡು ಮನಿ ಮನಿ ಭಿಕ್ಷಕ್ಕೆ ಹೋದ. ಅದ್ರಾಗ ಯಾರು ಏನ್ ನೀಡ್ತಿದ್ರು ತಗೊಂಡು ಬಂದು ತಾನರ್ ತಿಂತಿದ್ದ, ತಮ್ಮವ್ಗಟ್ ಕೊಡ್ತಿದ್ದ. ಅವ್ವ ಸತ್ತು ಹೋದ್ಲು. ಊರು ಭಿಕ್ಷಾ ಬೇಡ್ಕೊಂಡ್ ಬಂದು ಆ ಗುಡಿಸಲ್ದಾಗ ಮಲಗೋದೈತಿ, ಮತ್ತೆ ಭಿಕ್ಷಕ್ಕೆ ಹೋಗೋದೈತಿ, ಇದೇ ಆಯ್ತು. ಹಿರಿಯರು ಕೊಟ್ಟ ಆಸ್ತಿ ಯಾವುದು? ಅದು ಒಂದು ತಾಟು.
ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಆ ತಾಟ ಹಿಡ್ಕೊಂಡು ಭಿಕ್ಷಾ ಬೇಡಿದ ಈ ಮಹಾನುಭಾವ ಮದುವೆ ವಯಸ್ಸಿಗೆ ಬಂದ್ರೆ ಮದುವೆ ಆಗ್ಲೇ ಇಲ್ಲ. ಯಾಕಂದ್ರೆ ಕನ್ಯಾ ಕೊಡೋರು ಯಾರು? ಏನಾರ ಇದ್ರೆ ಕೊಡ್ತಾರಲ್ಲ, ಅವರು ಹಂಗ ಹೆಂಗ್ ಕೊಡ್ತಾರೆ. ಇವನಿಗೆ 80 ವರ್ಷ ಆಯ್ತು, ಆ ತಾಟ್ ಹಿಡ್ಕೊಂಡು ಬರೇ ಭಿಕ್ಷಾ ಬೇಡದೊಳಗ ಹೋಗ್ಬಿಟ್ಟ. 80 ವರ್ಷದ ನಂತರದಲ್ಲಿ ಇವನಿಗೆ ಮುಪ್ಪಾಗಿ ಎಲ್ಲಿ ಅಡ್ಡಾಡಕ್ ಬರ್ಲಾರ್ದಂಗಾಗಿ ಆ ಗುಡಿಸ್ಲಾನು ಕೂಡ ಚಲೋ ಉಳಿದಿದ್ದಿಲ್ಲ, ಹೋಗಿತ್ತದು. ಊರೂರು ಭಿಕ್ಷಾ ಬೇಡ್ಕೊಂತ ಹೋಗಾವ. ಒಂದು ದಿವಸ ವಿಚಾರ ಮಾಡ್ಲಿಲ್ಲ, ನಾ ಸಣ್ಣವಿದ್ದಾಗ ನಮ್ಮವ್ವ ಈ ತಾಟ್ ಕೊಟ್ಟಾಳ, ಇದು ಮಣ್ಣಿನ ತಾಟು, 60 ವರ್ಷ ಆತ ನನ್ನ ಕೈಯಾಗಿದ್ದು, ಈ ತಾಟ ಹಿಂಗ ಉಳಿಯಾಕ ಸಾಧ್ಯನೋ ಅಂತೇಳಿ ಒಂದು ದಿವಸನೂ ವಿಚಾರ ಮಾಡ್ಲಿಲ್ಲ ಹುಡುಗ. ನಾಲೆಜ್ ಇದ್ರೆ ಬರ್ತದಲ್ಲ, ಅದು ಜ್ಞಾನ ಇದ್ರೆ ಹಚ್ಚತೈತದ ಕೆಲಸಕ್ಕೆ. ಒಂದು ಗುಡಿಯಾಗ ಹೋಗಿ ಎದ್ದು ಅಡ್ಡಾಡಕ್ ಬರ್ಲಾರ್ದಂಗಾಗಿ ನೆಳ್ಳಕೊಂತ ಮಲ್ಕೊಂಡಿದ್ದ. ಅಲ್ಲೊಬ್ಬ ಗುರು ಬಂದ, ಸಾಧು ಬಂದ. ಇವ ನೆಳ್ಳೋದನ್ನ ನೋಡಿದ, ಕನಿಕರ ಬಂತು, ಒಂದಿಷ್ಟು ಊಟ ಮಾಡಿಸಿದ, ಎಬಿಶ್ ಕುಂದ್ರಿಸಿದ, ದುಬ್ಬದ ಮೇಲೆ ಕೈಯಾಡಿಸಿದ, ತಲೆ ಮೇಲೆ ಕೈಯಾಡಿಸಿದ, ಗಲ್ಲದ ಮೇಲೆ ಕೈಯಾಡಿಸಿದ. ಏನು ನಿನ್ನ ಇತಿಹಾಸ ಅಂತ ಕೇಳಿದ್ರೆ ಹೇಳ್ದವ, ನಮ್ಮ ಅಪ್ಪ ಬೇಗನೆ ಸತ್ತಿದ್ದ, ನಮ್ಮ ಅವ್ವ ಇಂಥ ವಯಸ್ಸಿನಾಗ ಸತ್ಲು, ನನ್ನ ಕೈಯಾಗಿ ಇದನ್ನೊಂದು ತಾಟ್ ಕೊಟ್ಲು, ಹಿರಿಯರ ಆಸ್ತಿ ಅಂದ್ರೆ ಇದಿಷ್ಟ ಐತಿ. ಅವ ಸಾಧು ಕೇಳ್ತಾನ, ಈ ತಾಟನ್ನ ನಿಮ್ಮವ್ವ ಕೊಟ್ಲಲ್ಲ, ಏನ್ ಹೇಳಿಕೊಟ್ಲು? ವಿಚಾರ ಮಾಡಿ ಬಳಸು ಅಂತ ಹೇಳಿಕೊಟ್ಲು, ವಿಚಾರ ಮಾಡಿ ಬಳಸು ಅಂತ ಹೇಳಿಕೊಟ್ಲು. ನೀ ಏನ್ ಮಾಡಿದಿ? ಅದನ್ನೇನು ವಿಚಾರ ಮಾಡೋದೈತ್ರಿ, ಭಿಕ್ಷಾ ಬೇಡಕ್ ಒಂದಾಲು ಉಪಯೋಗ ಆಗುದು ಅಂತ ಹೇಳಿ ತಿಳ್ಕೊಂಡು ಭಿಕ್ಷಾ ಬೇಡಿದಿನಿ. ಈ ತಾಟ್ನ್ಯಾಗ ನನಗ ಅರ್ಧ ಕೊಡ್ತೀನೋ ಅಂದವ ಸಾಧು. ಈ ತಾಟಿನೊಳಗ ನನಗ ಅರ್ಧ ಕೊಡ್ತೀನ ಅಂತಂದು ಕೂಡ್ಲೇನೆ, ಅರ್ಧ ಯಾಕ್ರಿ ಅಷ್ಟು ನೀವ ತಗೋರಿ, ಅದನ್ನೇನ್ ಮಾಡ್ಲಿ ನಾ ತಗೊಂಡು ಅಂದವ. ಹಾ ಹಾ, ನಂಗ ಅರ್ಧ ಸಾಕು, ನಿಂಗ ಅರ್ಧ ನಂಗ ಅರ್ಧ. ಒಡೆದ್ರೆ 2 ತುಂಡಾಗುತ್ತೋ 4 ತುಂಡಾಗುತ್ತೋ ಯಾರಿಗ್ ಗೊತ್ತ್ರಿ, ಅರ್ಧ ಅರ್ಧ ಅಂತಿರ್ಲ. ನಿನಗ್ ಗೊತ್ತಿಲ್ಲ ಈ ತಾಟಿನ ಬಗ್ಗೆ. ಅಲ್ಲೇ ದೇವಸ್ಥಾನದ ಮುಂದೆ ಒಂದು ಕಲ್ಲು ಬಿದ್ದಿತ್ತು, ತಗೊಂಡು ಬಂದು ತಿಕ್ಕಿದ. ಆ ಮಣ್ಣಿನ ತಾಟನ ತಿಕ್ಕಲಿಕ್ಕೆ ಪ್ರಾರಂಭ ಮಾಡಿದ. ಅದು ಮಣ್ಣಿನ ತಾಟ ಆಗಿದ್ದಿಲ್ಲ, ಚಿನ್ನದ ತಾಟ ಆಗಿತ್ತು. ಅದು ಕಳೀಬಾರದು ಗುಡಿಸಲ್ದಾಗ ಅಂತೇಳಿ ತಿಳ್ಕೊಂಡು ಮಣ್ಣು ಮೆತ್ತಿದ್ರು ಅವ್ರು ಹಿರಿಯರು. ಆ ತಾಟು ಕಳೆದು ಹೋಗಬಾರ್ದು ಈ ಗುಡಿಸಲದೊಳಗೆ, ಇದನ್ನ ಇಡಾಕ್ ಚಲೋ ಜಾಗ ಇಲ್ಲ ಅಂತ ಹೇಳಿ ಮಣ್ಣು ಮೆತ್ತಿ ಅದನ್ನ ಮಣ್ಣಿನಿಂದನ ಗಟ್ಟಿ ಮಾಡಿ ಮಣ್ಣಿನ ತಾಟಿದು ಅನ್ನುವಂಗ ಮಾಡಿದ್ರು. ಯಾಕೆ? ಪಾಪಿಗಳಿದ್ದಲ್ಲಿ ರೂಪುಳ್ಳ ವಸ್ತುವ ತೋರಬಾರದು ಹೇಳ್ತಾರ. ಬಹಳ ಕಿಮ್ಮತ್ತಿನ ವಸ್ತುಗಳನ್ನ ತೋರಿಸಿದ್ರೆ ಯಾರು ಹೆಂಗ್ ಏನ್ ಮಾಡ್ತಾರ ಗೊತ್ತಿಲ್ಲ. ಪಾಪಿಗಳಿದ್ದಲ್ಲಿ ರೂಪುಳ್ಳ ವಸ್ತುವ ತೋರಬಾರದು.
80 ವರ್ಷ ಆಗೈತಿ, ಅದು ಬಂಗಾರದ ತಾಟ್ ಅಂತ ಗೊತ್ತಾಗೈತಿ. ಇದು ಬಂಗಾರದ ತಾಟ್ ಅಂತ ಹೇಳಿ ಮೊದಲ ಗೊತ್ತಾಗಿದ್ರೆ ನನ್ನ ಮದುವೆನೂ ಹಾಕಿತ್ತು, ಮನಿನೂ ಹಾಕಿತ್ತು, ಎಲ್ಲ ಹಾಕಿತ್ತು. ಆದ್ರೆ 80 ವರ್ಷದೊಳಗ ಏನು ಕಾಣ್ಲಿಲ್ಲ, ಭಿಕ್ಷೆ ಒಂದ್ ಬಿಟ್ಟು. ಇಷ್ಟೇ ಪುಣ್ಯಾತ್ಮರೇ, ಅವ ಹೆಂಗ ಬಂಗಾರದ ತಾಟ್ ಹಿಡ್ಕೊಂಡು ಇಡೀ ಆಯುಷ್ಯವನ್ನ ಹಾಳು ಮಾಡಿಕೊಂಡು ಬಿಟ್ನಲ್ಲ, ಅದು ಹೆಂಗ ಅಜ್ಞಾನ ಅಂತ ಅನಿಸ್ತೈತಲ್ಲ. ತಮಗೆಲ್ಲ ನಾನು ಹೇಳೋದಿಷ್ಟ, ಈ ಶರೀರ ಅನ್ನೋದು ಪರಮಾತ್ಮ ಕೊಟ್ಟಿರ್ತಕ್ಕಂಥ ಬಂಗಾರದ ತಾಟು. ಇದನ್ನು ವಿಚಾರ ಮಾಡಿ ಬಳಸಿದ್ರೆ ಎಲ್ಲನೂ ಸಿಗತೈತಿ, ಎಲ್ಲನೂ ಸಿಗ್ತದೆ. ಈ ಶರೀರನೇ ಬಂಗಾರದ ತಾಟು, ಇದ್ರಾಗ ಏನೈತಿ ಅಂತ ತಿಳ್ಕೊಂಡು ಬಿಟ್ರೆ ಏನು ಇಲ್ಲ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಒಳಗೇನೈತೆ ಅನ್ನುವಂತಹದ್ದನ್ನ ಕಾಣಬೇಕಾದ್ರೆ ಬೆಳಕು ಬೇಕು. ಬೆಳಕು ಅರ್ಥಾತ್ ಜ್ಞಾನ. ನಿಮ್ಮ ಮನಿ ಬಹಳ ಚಂದ ಐತಿ, ನಿಮ್ಮ ಮನಿ ಒಳಗೆ ಬಹಳ ಕಿಮ್ಮತ್ತಿನ ವಸ್ತುಗಳದಾವ. ಆ ಒಳಗಿರುವ ವಸ್ತುಗಳು ಕಾಣಬೇಕಾಗಿತ್ತಂದ್ರ ಅಲ್ಲಿ ಏನು ಬೇಕು? ಬೆಳಕು ಬೇಕು. ಬೆಳಕಿಲ್ಲ ಅಂತಂದ್ರೆ ನೀವು ಯಾವ ವಸ್ತು ಇಟ್ಟರು ಕೂಡ ಆ ವಸ್ತುಗಳು ನಿಮಗೆ ಕಾಣೋದಿಲ್ಲ. ಕತ್ತಲೆಯಲ್ಲಿರ್ತಕ್ಕಂತಹ ವಸ್ತುಗಳು ನಿಮಗೆ ಗೋಚರಿಸೋದಿಲ್ಲ. ಅಲ್ಲಿ ಏನು ಬೇಕು ಅಂತಂದ್ರ ಬೆಳಕು ಬೇಕು. ಬೆಳಕಿದ್ರೆ ಮಾತ್ರ ಯಾವ ವಸ್ತುಗಳು ಎಲ್ಲಿದಾವ ಅಂತ ಗೊತ್ತಾಕೈತಿ. ತಲೆಯೊಳಗ ಬೆಳಕು ಅರ್ಥಾತ್ ತಲೆಯೊಳಗ ಜ್ಞಾನ ಇತ್ತು ಅಂತಂದ್ರ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಎಲ್ಲ ತಿಳಿತದ. ಅದು ಇಲ್ಲ ಇಲ್ಲ ಅನ್ಕೊಂತ ಕುಂತ್ರಂದ್ರೆ ಹೆಂಗ? ಯಾವನೋ ಒಬ್ಬ ಕಿಟಕಿ ಮುಚ್ಚಾನ, ಬಾಗಲ ಮುಚ್ಚಾನ, ಕರ್ಟನ್ ಹಾಕ್ಯಾನ, ಕೌದಿ ತುಂಬ ಹೊತ್ಕೊಂಡು ಮಲಿಗ್ಯಾನ. ಬೆಳಗ್ಗೆ 9 ಆಗೈತಿ, ಸೂರ್ಯನ ಉದಯ ಆಗಿಲ್ಲ, ಇನ್ನು ಕತ್ತಲನ ಐತೆ ಅನ್ನಕತ್ತೆ ನಾವು. ಸೂರ್ಯ ಉದಯ ಆಗಿ 3 ತಾಸಾಗೈತಿ, ನಿನ್ನ ಹಣೆ ಬಾರಕ್ಕೆ ನೀ ಕೌದಿ ತೆಗಿಯವಲ್ಲಿ, ನಿನ್ನ ಹಣೆ ಬಾರಕ್ಕೆ ಕಿಟಕಿ ತೆಗಿಯವಲ್ಲಿ, ಕರ್ಟನ್ ತೆಗಿಯವಲ್ಲಿ. ಅದಕ್ಕೆ ಸೂರ್ಯ ಹುಟ್ಟಿದ್ರು ಕೂಡ ಕಾಣ್ತಾ ಇಲ್ಲ. ತೆಗಿಯವನ್ನೆಲ್ಲ. ಅಜ್ಞಾನದ ಪರದೆಯನ್ನ ಹಿಂಗ ಸರಿಸಿಬಿಡು, ಜ್ಞಾನದ ಪರದೆ ಹೊರಗೆ ಬಂತು ಅಂತಂದ್ರೆ ಜೀವನ ಅಂದ್ರೆ ಏನನ್ನೋದು ಕಾಣಕ್ ಹತ್ತಿ ಬಿಡ್ತೈತಿ. ಎಲ್ಲ ಕಾಣ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ಹೆಂಗ್ ಬೆಳಿಬೇಕಂತ ಹೇಳಕ್ ಚಲೋ ಮಾಡ್ತೈತಿ ಅದು. ನಿನಗೆ ಬಹಳಷ್ಟು ಕಳಕಳಿ ಇರಬಹುದು, ಜ್ಞಾನ ಇರ್ಲಿಲ್ಲ ಅಂತಂದ್ರೆ ಗಂಡಗೊಟ್ಟ ನಿದ್ದೆ ಬರ್ತಿದ್ದಿಲ್ಲಂತ್ರಿ. ಅವ್ ರಾತ್ರಿ ಎಲ್ಲ ಹಂಗ ಕುಂದ್ರಾವ, ಮಲಗ್ರಿ ಮಲಗ್ರಿ ಅಂದ ಅಂತಿದ್ಲಾಕಿ. ನಿದ್ದೆ ಬಂದ್ರೆ ಮಲಗಲೇ ನಾನು, ನಿದ್ದೆ ಬರುವಲ್ದು, ಕುಂದ್ರವನ ಕುಂದ್ರವ. ಈಕಿಗೆ ಕುಂದ್ರಾಕು ಸಮಸ್ಯೆ, ಮಲಗಾಕು ಸಮಸ್ಯೆ. ಈಕಿಗೆ ನಿದ್ದೆ ಬಂದೈತಿ, ಮಲ್ಕೊಂಡ್ರ ಅದು ಒಂಥರ ಮಾನಸಿಕ ಮಾಡ್ಕೊಂತೈತಿ, ನಾನು ಎದುರಿಗೆ ಮಲ್ಕೊಂಡ್ಲಿಕ್ಕೆ ಅಂತ.
ಎಷ್ಟು ದಿವಸ ಗುದ್ದಾಡೋದು ಇದು, ಎದ್ದು ಕುಂದ್ರದ್ರು ಕೂಡ ಅಂತ ಹೇಳಿ ಚಲೋ ದವಾಖಾನಿಗರ ಕರ್ಕೊಂಡು ಹೋಗೋಣ ಅಂತೇಳಿ ಒಂದು ಒಳ್ಳೆ ಡಾಕ್ಟರ್ ಕಡೆ ಕರ್ಕೊಂಡು ಹೋದ್ಲು. ಗುಳಿಗೆ ಕೊಟ್ಟವ. ಇವನು ಊಟ ಮಾಡೋಕ್ಕಿಂತ ಮೊದಲು ಒಂದು ತಾಸು ಮೊದಲ ಕೊಟ್ಬಿಡವ ನೀನು, ಅವ ನೆನಪು ಹಾರ್ಬೋದು, ನೀನ ಕೊಡು. ಒಂದು ವಾರ ಕೊಟ್ಲು, ಮಲಗಾಕ ಹತ್ತಿದವ. ಒಂದು ದಿವಸ ಅದು ದೌಡ ಮಲಗಿಬಿಟ್ಟೈತಿ ಗಂಡ. ಗುಳಿಗೆ ತಗೊಳ್ಳೋಕ್ಕಿಂತ ಮೊದಲ ಮಲಿಗ್ಯಾನ. ಮಸ್ತ್ ಗೊರಕೆ ಹೊಡಿಯಾಕತ್ತೆ ನಾವು, ಡುರ್ಕಿ ಹೊಡೆದಂಗೆ ಹೊಡಿಯಾಕತ್ತಾನ. ಮತ್ತೆ ಗೊರಕಿನ ಗೊರಕಿಗೂ ಡುರ್ಕಿಗೂ ವ್ಯತ್ಯಾಸ ಐತಲ್ಲ. ಆಕಿಗೆ ಹೊಟ್ಟೆ ರೂಮ್ ಅಂತ, ಇವತ್ತು ಗುಳಿಗಿನ ತಗೊಂಡಿಲ್ಲಿವ ಹಂಗ ಮಲಿಗ್ಯಾನ. ಗುಳಿಗೆ ತಗೊಳ್ಳೋದು ಎದ್ರ ಸಲುವಾಗಿ ರೀ? ನಿದ್ದೆ ಮಾಡ್ಬೇಕನ್ನೋ ಸಲುವಾಗಿ ಅಲ್ಲ. ಅಷ್ಟು ಚೋಲೋ ನಿದ್ದೆ ಒಳಗ ಜೋರ್ ನಿದ್ದೆ ಮಾಡುವಾಗನು ಕೂಡ ಈಕೆ ಮಾನಸಿಕ ಮಾಡ್ಕೊಂಡಾಳ, ಗುಳಿಗೆ ತಗೊಳ್ಳಾರ್ದ ಮಲಿಗ್ಯಾನ, ಹೆಂಗ್ ಮಾಡ್ಲಿ ಗುಳಿಗೆ ತಗೊಳ್ಳ, ಏಳ್ರಿ ಏಳ್ರಿ ಅಂತ ಎಬ್ಸಾಕತ್ತಾಳ. ಅದು ಏಳವಲ್ದ, ಅಷ್ಟು ನಿದ್ದಿಗೆ ಹೋಗೈತಿ. ತಗೊಂಡು ಬಂದು ನೀರು ತಗೊಂಡು ಬಂದು ಮುಖದ ಮೇಲೆ ಕೈ ಆಡಿಸ್ಯಾಳ. ಯಾಕ ಅಂದವ, ಗುಳಿಗಿನ ತಗೊಂಡಿಲ್ರಿ ನೀವು ಹಂಗ ಮಲಗಿರಿ. ಏ ಹುಚ್ಚಿ, ನಾ ಗುಳಿಗೆ ತಗೊಳ್ಳೋದು ನಿದ್ದೆ ಮಾಡೋ ಸಲುವಾಗಿ ಇಷ್ಟ ಕುಂಡ ನಿದ್ದೆ ಆಗಿದ್ದ ನನ್ನನ್ನ ನೀರು ಹೊಡೆದು ಎಬ್ಸುವಂತದ್ದೇನಿತ್ತು? ಕಳಕಳಿ ಐತೆ ಆಕೆಗೆ, ಗಂಡನ ಬಗ್ಗೆ ಕಳಕಳಿ ಐತೆ ಹೊರತಾಗಿ ಜ್ಞಾನ ಇಲ್ಲ. ಕಳಕಳಿ ಬೇರೆ, ಜ್ಞಾನ ಬೇರೆ. ಕಳಕಳಿನೇ ಜ್ಞಾನ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕಳಕಳಿ ಕೆಲವು ಸಾರಿ ಅಜ್ಞಾನದಿಂದನೂ ಕೂಡಿರಬಹುದು. ಸಂಸಾರಕ್ಕೂ ಕೂಡ ಜ್ಞಾನ ಬೇಕು, ಸನ್ಯಾಸಕ್ಕೂ ಕೂಡ ಜ್ಞಾನ ಬೇಕು, ಎಲ್ಲದಕ್ಕೂ ಕೂಡ ಜ್ಞಾನ ಬೇಕು. ಒಂದು ಜ್ಞಾನಿ ಆತು, ಒಂದು ಅಜ್ಞಾನಿ ಆತು ಅಂತಂದ್ರೆ ಹಿಂಗೆ ಚಲೋ ಆಕೈತಿ ನೋಡ್ರಿ.